ಅಯೋಧ್ಯೆಯಲ್ಲಿ ಶ್ರೀರಾಮದೇವರ ಪ್ರಾಣ ಪ್ರತಿಷ್ಠೆ ಮತ್ತು ನಲವತ್ತೆಂಟು ದಿನಗಳ ಮಂಡಲೋತ್ಸವವನ್ನು ವೈಭವದಿಂದ ನೆರವೇರಿಸಿ ಉಡುಪಿಗೆ ಮರಳುತ್ತಿದ್ದ ಶ್ರೀ ಪೇಜಾವರ ಮಠಾಧೀಶರಾದ ಪರಮಪೂಜ್ಯ ಶ್ರೀ ವಿಶ್ವಪ್ರಸನ್ನ ಶ್ರೀಪಾದರು ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಭೇಟಿ ನೀಡಿದರು. ದೇವಳದ ವತಿಯಿಂದ ಶ್ರೀಪಾದರನ್ನು ಸ್ವಾಗತಿಸಲಾಯಿತು. ಈ ಸಂದರ್ಭ ಕಟೀಲು ದೇವಳದ ಅಸ್ರಣ್ಣ ಬಂಧುಗಳು ಹಾಗೂ ಭಕ್ತರು ಉಪಸ್ಥಿತರಿದ್ದರು. ಬೆಳ್ತಂಗಡಿ ತಾಲೂಕಿನ ಕೊಕ್ಕಡ ಕೆನರಾ ಬ್ಯಾಂಕಿನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಪದ್ಮನಾಭ ಎಂಬುವರನ್ನು ವಿನಾಕಾರಣಕ್ಕೆ ಅಮಾನತು ಮಾಡಿದ್ರು. ಈ ವಿಚಾರವಾಗಿ ಕೊಕ್ಕಡದಲ್ಲಿ ಊರವರು ಸೇರಿ ಇದರ ಬಗ್ಗೆ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ನೀಡಿದ್ರು. ನ್ಯಾಯವಾದಿ ಬಿಎಂ ಭಟ್ ಮಾತನಾಡಿ, ಪದ್ಮನಾಭ ಆಚಾರಿಯವರ ಅಮಾನತು ವಾಪಸ್ಸು ಪಡೆಯಬೇಕು, ಇಲ್ಲದೆ ಹೋದರೆ ಜೂನ್ ಹತ್ತನೇ ತಾರೀಕಿಗೆ ಬ್ಯಾಂಕಿಗೆ ಮುತ್ತಿಗೆ ಹಾಕುತ್ತೇವೆ. ಅಲ್ಲದೆ ಇಲ್ಲಿ ಪರಭಾಷಿಗರು ಇರುವುದರಿಂದ ಸ್ಥಳೀಯರಿಗೆ ಭಾಷೆಯ ಸಮಸ್ಯೆ ಉಂಟಾಗುತ್ತದೆ. ಕೂಡಲೇ ಕರ್ನಾಟಕದವರಿಗೆ ಅವಕಾಶ ಮಾಡಿಕೊಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವೀರಕೇಸರಿ, ಹಿಂದೂ ಜಾಗರಣ ವೇದಿಕೆ, ವರ್ತಕರ ಸಂಘ ಹಾಗೂ ವಿವಿಧ ಸಂಘಟನೆಯ ಮುಖ್ಯಸ್ಥರು ಭಾಗವಹಿಸಿದ್ರು. ಕೋಲ್ಕತ್ತಾ ಮಹಾನಗರ ವ್ಯಾಪ್ತಿಯ ಕೊಳೆಗೇರಿ ಒಂದರಲ್ಲಿ ಮರುವಸತಿಗೆ ಕಟ್ಟುತ್ತಿದ್ದ ಐದು ಮಹಡಿಯೊಂದು ಕುಸಿದು ಬಿದ್ದಾಗ ಅಪಾಯಕ್ಕೆ ಸಿಲುಕಿದ್ದ ಹತ್ತು ಮಂದಿಯನ್ನು ರಕ್ಷಿಸಲಾಯಿತು. ಆದರೂ ಇಬ್ಬರು ಸಾವಿಗೀಡಾಗಿರುವುದಾಗಿ ವರದಿಯಾಗಿದೆ. ಸೋಮವಾರ ಹುಟ್ಟುವ ಮಧ್ಯರಾತ್ರಿಯ ಹೊತ್ತಿನಲ್ಲಿ ಈ ನಿರ್ಮಾಣ ಹಂತದ ಕಟ್ಟಡ ಬಿದ್ದಿದೆ. ಕೋಲ್ಕತ್ತಾದ ನೂರ ಮೂವತ್ನಾಲ್ಕನೇ ವಾರ್ಡ್ನಲ್ಲಿ ಬಂದರಿಗೆ ಸಮೀಪದ ಕೊಳಗೇರಿಯಿತು. ತುಂಬಾ ಇಕ್ಕಟ್ಟಿನ ಸ್ಥಳವಾದುದರಿಂದ ಕ್ರೇನ್ ಇತ್ಯಾದಿ ತಿರುಗಿಸಲಾಗದೆ ಅಗ್ನಿಶಾಮಕ ದಳದವರು, ರಕ್ಷಣಾ ಕಾರ್ಯಕರ್ತರು ಒದ್ದಾಡಿದ್ರು. ನಗರಾಭಿವೃದ್ಧಿ ಮಂತ್ರಿ ಫರೀದ್ ಹಕೀಂ ಸಹ ಈ ಕ್ಷೇತ್ರದವರಾಗಿರುವರು. ಮೂರು ಅಡಿಯಷ್ಟು ಮಾತ್ರ ಹೋಗಿ ಬರಲು ಸ್ಥಳವಿದ್ದ ಇಲ್ಲಿ ಐದು ಮಹಡಿ ಕಟ್ಟಲು ಪರವಾನಗಿ ಇರಲಿಲ್ಲ ಎನ್ನಲಾಗಿದೆ. ತೆಲಂಗಾಣದ ರಾಜ್ಯಪಾಲರಾಗಿರುವ ತಮಿಳಿಸೈ ಸೌಂದರ್ರಾಜನ್ ಅವರು ಸೋಮವಾರ ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿದರು. ರಾಜೀನಾಮೆ ಪತ್ರವನ್ನು ನೇರವಾಗಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಕಳುಹಿಸಿದ್ದಾರೆ. ರಾಜೀನಾಮೆಗೆ ಸ್ಪಷ್ಟ ಕಾರಣ ತಿಳಿದು ಬಂದಿಲ್ಲ. ತಮಿಳಿಸೈ ಅವರು ತಮಿಳುನಾಡಿನಲ್ಲಿ ಲೋಕಸಭೆಗೆ ಸ್ಪರ್ಧಿಸುವರು ಎಂದು ಹೇಳಲಾಗಿದೆ. ಬಿಜೆಪಿಯ ಮೂರನೆಯ ಪಟ್ಟಿಯಲ್ಲಿ ತಮಿಳಿಸೈ ಅವರ ಹೆಸರು ಇರುತ್ತದೆ. ಅವರು ಚೆನ್ನೈ ದಕ್ಷಿಣ ಇಲ್ಲವೇ ಪಾಂಡಿಚೇರಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸುವರು ಎಂದು ಹೇಳಲಾಗಿದೆ. ಚುನಾವಣೆಯಲ್ಲಿ ಅಕ್ರಮ ನಡೆಸಿದ್ದಾರೆ ಎಂಬ ಆರೋಪ ಪ್ರತಿಸ್ಪರ್ಧಿಗಳಿಂದ ಬಂದಿದ್ದರೂ ರಷ್ಯಾದಲ್ಲಿ ಆರನೆಯ ಬಾರಿಯೂ ವ್ಲಾದಿಮಿರ್ ಪುತಿನ್ ಅಧ್ಯಕ್ಷರಾಗಿ ಗೆದ್ದಿದ್ದಾರೆ ಎಂದು ತಿಳಿದು ಬಂದಿದೆ. ಪುತಿನ್ ಅವರು ಚಲಾವಣೆಯಾದ ಮತಗಳಲ್ಲಿ ಎಂಬತ್ತ ಏಳು ಪಾಯಿಂಟ್ ಮೂರು ನಾಲ್ಕು ಶೇಕಡಾ ಮತ ಪಡೆದು ವಿಜಯ ಸಾಧಿಸಿದ್ದಾರೆ ಎಂದು ವರದಿಯಾಗಿದೆ. ಎಪ್ಪತ್ತೊಂದರ ಪ್ರಾಯದ ಪುತಿನ್ ಅವರೇ ತಮ್ಮ ಗೆಲುವನ್ನು ಘೋಷಿಸಿಕೊಂಡಿದ್ದಾರೆ. ತೊಂಬತ್ತೊಂಬತ್ತು ಪಾಯಿಂಟ್ ನಾಲ್ಕು ಏಳು ಶೇಕಡಾ ಮತದಾನ ನಡೆದಿತ್ತು. ಮತ್ತೆ ಆರು ವರ್ಷ ಪುತಿನ್ ರಷ್ಯಾದ ಅಧ್ಯಕ್ಷರಾಗಿರುತ್ತಾರೆ.